ಸಾಯಿ ಹಿತವಚನ. ಓಂ ಸಾಯಿರಾಮ್. ನನ್ನೆಲ್ಲ ಸಾಯಿ ಮಕ್ಕಳಿಗೂ ಶುಭವಾಗಲಿ. ಸಾಯಿಬಾಬಾರವರು ಮನಸ್ಸಿನ ನೆಮ್ಮದಿಗೆ ಒಳ್ಳೆಯ ಹಿತವಚನಗಳನ್ನು ಹೇಳಿದ್ದಾರೆ ಸ್ನೇಹಿತರೆ. ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಜೀವನ ಪಾವನಮಯ. ನಮ್ಮ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ಮತ್ತು ಕೆಟ್ಟ ಅಭ್ಯಾಸಗಳು ಇರಬಾರದು. ಆವಾಗಲೇ ನಾವು ನೆಮ್ಮದಿಯಿಂದ ಇರಲು ಸಾಧ್ಯ ಸ್ನೇಹಿತರೆ. ಶ್ರದ್ಧೆ ಮತ್ತು ಸಬೂರಿ. ದೇವರ ಕೃಪೆಗಳಿಗೆ ಶ್ರದ್ಧೆ ಇರಬೇಕು ಮತ್ತು ತಾಳ್ಮೆಯಿಂದ ಕಾಯಬೇಕು. ಎಲ್ಲರಲ್ಲೂ ದೇವರನ್ನು ಕಾಣಿರಿ. ಎಲ್ಲ ಜೀವಿಗಳಲ್ಲೂ ಭಗವಂತನನ್ನು ನೋಡಿ. ದಯೆ ಮತ್ತು ಪ್ರೀತಿಯಿಂದ ನಡೆದುಕೊಳ್ಳಿ. ನಾನು ಸದಾ ನಿಮ್ಮೊಂದಿಗೇ ಇದ್ದೇನೆ. ಸಾಯಿಬಾಬಾ ತಮ್ಮ ಭಕ್ತರಿಗೆ ಹೇಳಿದ ಮಾತು. ಅವರ ಕೃಪೆ ಸದಾ ಭಕ್ತರೊಂದಿಗೆ ಇರುತ್ತದೆ. ಭಕ್ತಿಗೆ ಸೀಮೆ ಇಲ್ಲ. ಭಕ್ತಿ ಮನಸ್ಸಿನಿಂದ ಮನಸ್ಸಿನಿಂದಾಗಬೇಕೇ ಹೊರತು ಧರ್ಮ ಅಥವಾ ಪಂಥಗಳ ಆಧಾರದಲ್ಲಿ ಅಲ್ಲ. ದಾನ ಮಾಡುವುದರಿಂದ ಏನನ್ನೂ ಕಳೆದುಕೊಳ್ಳುವುದಿಲ್ಲ. ಇನ್ನೊಬ್ಬರ ಸಹಾಯ ಮಾಡಲು ಹೆದರುವ ಅವಶ್ಯಕತೆ ಇಲ್ಲ. ದೇವರು ಅದಕ್ಕಿಂತ ಹೆಚ್ಚಿನದನ್ನು ಕೊಡುವನು. ಶ್ರದ್ಧೆಯಿಂದ ಪ್ರಾರ್ಥಿಸಿರಿ. ನಿಮ್ಮ ಹೃದಯ ದುರಾಸೆಗಳನ್ನು ಶುದ್ಧಗೊಳಿಸಿರಿ. ಪ್ರಾರ್ಥನೆ ಶಕ್ತಿಯುತ, ಅದು ಮನಸ್ಸಿಗೆ ಶಾಂತಿ ನೀಡುತ್ತದೆ. ನಂಬಿಕೆ ಒಳ್ಳೆಯ ಕೆಲಸಗಳಿಗೆ ಪೂರಕವಾಗಿರಬೇಕು. ಕೇವಲ ಪ್ರಾರ್ಥನೆ ಅಷ್ಟೇ ಅಲ್ಲ, ಒಳ್ಳೆಯ ಕೆಲಸಗಳಿಗೂ ಮುಖ್ಯ. ನಾನು ನಿಮ್ಮ ಸಂಕಟಗಳನ್ನು ತೆಗೆದುಕೊಳ್ಳುತ್ತೇನೆ. ಭಕ್ತರು ಭಯಪಡಬಾರದು. ಸಾಯಿಬಾಬಾ ಅವರ ಕಷ್ಟಗಳನ್ನು ತೆಗೆದುಕೊಳ್ಳುತ್ತಾರೆ. ಪ್ರೇಮ ಮತ್ತು ಸಹಿಷ್ಣುತೆ. ನಮ್ಮ ಧರ್ಮ ಪ್ರೀತಿಯಿಂದ ನಡೆದುಕೊಳ್ಳುವುದು ಹಾಗೂ ತಾಳ್ಮೆಯನ್ನೇ ಮೆಚ್ಚುವುದು ಮುಖ್ಯ. ಸತ್ಯವನ್ನು ಬಿಟ್ಟು ಬೇರೆ ಯಾವುದೇ ಮಾರ್ಗವಿಲ್ಲ. ಅಸತ್ಯದಿಂದ ತಪ್ಪಿಸಿಕೊಳ್ಳುವುದು ಒಳ್ಳೆಯದು. ನಿಮ್ಮ ಹೃದಯದಲ್ಲಿ ಪವಿತ್ರತೆ ಇರಲಿ. ಕೇವಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಂಬ ಭೇದವಿಲ್ಲ. ಎಲ್ಲರಿಗೂ ದೇವರು ಒಂದೇ. ಧರ್ಮದ ಹೆಸರಿನಲ್ಲಿ ಭಿನ್ನತೆ ಬೇಡ. ಎಲ್ಲ ಧರ್ಮಗಳ ಉದ್ದೇಶ ಒಂದೇ, ಪ್ರೀತಿಯನ್ನು ವೃದ್ಧಿಗೊಳಿಸುವುದು. ನೀವೇನು ಬೀಜವನ್ನು ಬಿತ್ತಿದಿರೋ ಅದೇ ರೀತಿಯ ಪೈರು ಬೆಳೆದು ಬರುತ್ತದೆ. ನೀವು ಮಾಡಿದ ಕರ್ಮ ನಿಮ್ಮ ಮುಂದೆ ಹೀಗೂ ಬರಬಹುದು. ಸಮಸ್ಯೆ ಬಂದಾಗ ದಿಗ್ಭ್ರಮೆ ಆಗಬೇಡಿ. ಧೈರ್ಯದಿಂದ ಇರಬೇಕು. ಸಂಕಷ್ಟಗಳು ತಾತ್ಕಾಲಿಕ. ದೇವರ ಆಶೀರ್ವಾದ ಸದಾ ಇರುತ್ತದೆ. ಒಳ್ಳೆಯ ನಂಬಿಕೆ ನಮ್ಮ ಜೀವನವನ್ನೇ ಬೆಳಗಿಸುತ್ತದೆ. ಏನನ್ನು ಎದುರಿಸಿದರೂ ವಿಶ್ವಾಸವನ್ನು ಕಳೆದುಕೊಳ್ಳಬೇಡಿ. ಈ ಮಾತುಗಳು ನಮ್ಮ ಜೀವನಕ್ಕೆ ಪ್ರೇರಣೆ, ಶಾಂತಿ, ನೆಮ್ಮದಿ ನೀಡುತ್ತದೆ. ಈ ರೀತಿಯಾಗಿ ನಡೆದುಕೊಂಡರೆ ಜೀವನ ಪಾವನಮಯ. ಓಂ ಸಾಯಿನಾಥಾಯ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಮಹಾರಾಜ್ ಕಿ ಜೈ.